ಹೋದ್ಯಾ ಪಿಶಾಚಿ ಅಂದರೆ ಬಂದ್ಯಾ ಗವಾಕ್ಷಿ ಅಂದ ಹಾಗೆ. ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಕೋಣದ ಮುಂದೆ ಕಿನ್ನರಿ ಬಾರಿಸಿದಂತೆ. ಕಚ್ಚೋ ನಾಯಿ ಬೊಗಳೋದಿಲ್ಲ, ಬೊಗಳೋ ನಾಯಿ ಕಚ್ಚೋದಿಲ್ಲ. ದಿಕ್ಕಿಲ್ಲದವರಿಗೆ ದೇವರೇ ಗತಿ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಆಪತ್ಕಾಲದಾಗ ಆಗಿದವನೇ ನೆಂಟ. ಇಲಿ ಹೋಗೈತಂದ್ರೆ ಹುಲಿ ಹೋಗೈತಂತಾರ. ಇದ್ರ ಈ ಊರ, ಇದ್ರ ಮುಂದಿನೂರ. ಕಳ್ಳನನ್ನು ನಂಬಿದ್ರು ಕುಳ್ಳನನ್ನು ನಂಬಾರ್ದು. ಹಾಲು ನೋಡಿ ಎಮ್ಮೆ ತಗೋ, ಕುಲ ನೋಡಿ ಹೆಣ್ಣ ತಗೋ. ಹರೆಯದಾಗ ಆದರ ಮಾಡಿ, ಮುಪ್ಪಿನ ಕಾಲಕ್ಕೆ ಆಚಾರ ಹೇಳಿದಳಂತೆ. ಮಾಡಬಾರದ್ದು ಮಾಡಿದ್ರೆ ಆಗಬಾರದ್ದು ಆಗುತ್ತೆ. ಹರೆದಾಗ ಹಂದಿನೂ ಚಂದ ಕಾಣಿಸ್ತದೆ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಮನಸ್ಸಿದ್ದರೆ ಮಾರ್ಗ. ಬೆಳ್ಳಗಿರೋದೆಲ್ಲ ಹಾಲಲ್ಲ. ಮನೆಗೊಂದು ಮರ, ಊರಿಗೊಂದು ವನ. ಮಾತೇ ಮುತ್ತು, ಮಾತೇ ಮೃತ್ಯು. ನೀರಿನಲ್ಲಿ ಮುಳುಗಿದವನಿಗೆ ಚಳಿಯೇನು ಮಳೆಯೇನು. ಕಟ್ಟಿಕೊಂಡವಳು ಕೊನೆ ತನಕ, ಇಟ್ಟಿಕೊಂಡವಳು ಇರೋ ತನಕ. ಸಾಲ ಮಾಡಿ ಮದುವೆ ಮಾಡಬೇಕು, ಗಳಿಕೆ ಮಾಡಿ ಮನೆ ಕಟ್ಟಬೇಕು. ಗಾಜು ಒಡೆದರೆ ಹೋಯಿತು, ಮಾತು ಆಡಿದರೆ ಹೋಯಿತು. ದುಡ್ಡು ಮರದ ಮೇಲೆ ಬೆಳೆಯಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.